ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನುಡಿ ಬೆಳಗು, ಯಶಸ್ಸು ಹಾಗೂ ಅದರ ಶಿಸ್ತಿನ ನಿರ್ವಹಣೆ. ಉತ್ತರ ಪ್ರದೇಶದ ಭಡೋಹಿ ಎಂಬ ಪುಟ್ಟ ಊರಿನ ಈ ಬಾಲಕ ಕ್ರಿಕೆಟ್ ಆಡುವ ಅಪಾರ ಹುಚ್ಚಲ್ಲಿ 10ನೇ ವಯಸ್ಸಿನವನಿದ್ದಾಗಲೇ ಮುಂಬೈಗೆ ಬಂದ. ಹೀಗೆ ಬಂದ ಈ ಬಾಲಕ ಕಲ್ಬಾದೇವಿಯ ಡೈರಿ ಶಾಪ್ ಒಂದರಲ್ಲಿ ಕೆಲಸದ ಜೊತೆಗೆ ಕ್ರಿಕೆಟ್ ಕಲೀಬಹುದು ಎಂಬ ಆಸೆಯಿಂದ ಕೆಲಸಕ್ಕೆ ಸೇರಿಕೊಂಡ. ಆದರೆ ಇವನ ಆಸಕ್ತಿ ಕ್ರಿಕೆಟ್ ಕಡೆಗೆ ಹೆಚ್ಚಿದ್ದುದರಿಂದ ಕೆಲಸದ ಮೇಲೆ ಇವನ ಗಮನ ಕಡಿಮೆಯಾಗಿ ಕೆಲಸ ಕಳೆದುಕೊಂಡ. ಇವನ ಅತೀವವಾದ ಕ್ರಿಕೆಟ್ ಹುಚ್ಚು ಇವನನ್ನು ಮರಳಿ ಊರಿಗೆ ಹೋಗದಂತೆ ಕಟ್ಟಿಹಾಕಿತ್ತು. ಕೆಲವೊಮ್ಮೆ ಬರೀ ಪ್ರತಿಭೆ ಇದ್ದರೆ ಸಾಲದು, ಅದನ್ನು ಸೂಕ್ತವಾಗಿ ಗುರುತಿಸುವ ಕಣ್ಣುಗಳು ಇರಬೇಕು. ಅದೃಷ್ಟವಶಾತ್ ಈ ಹುಡುಗನ ಈ ಪರಿಯ ಕ್ರಿಕೆಟ್ ಹುಚ್ಚು, ಚಿಕ್ಕ ವಯಸ್ಸಿನಲ್ಲೇ ಅವನಿಗಿದ್ದ ಆಟದ ಮೇಲಿನ ಅದಮ್ಯ ಬದ್ಧತೆ ಆಜಾದ್ ಮೈದಾನದಲ್ಲಿ ಕ್ರಿಕೆಟ್ ಕೋಚ್ ಆಗಿರುವ ಜ್ವಾಲಾ ಸಿಂಗ್ರ ಕಣ್ಣಿಗೆ ಬಿತ್ತು. ಇವನಿಗೆ ತರಬೇತಿ ಕೊಡಲು ಅವರು ನಿರ್ಧರಿಸಿದರು. ಆದರೆ ತರಬೇತಿಗೆ ತಗಲುವ ವೆಚ್ಚವನ್ನು ಭರಿಸುವಷ್ಟು ಸ್ಥಿತಿವಂತರಲ್ಲ ಈ ಬಾಲಕನ ಪೋಷಕರು. ಹೀಗಾಗಿ ಅವರು ಕೋಚ್ ಜ್ವಾಲಾ ಸಿಂಗ್ರನ್ನೇ ಈ ಬಾಲಕನ ಲೀಗಲ್ ಗಾರ್ಡಿಯನ್ ಮಾಡಿಬಿಟ್ಟರು. ಈ ಬಾಲಕನಿಗೆ ತನ್ನೆಲ್ಲ ಕೌಶಲಗಳನ್ನು ಧಾರೆಯೆರೆದರು ಜ್ವಾಲಾ ಸಿಂಗ್. ಮುಂಬೈ ತಂಡಕ್ಕೆ ರಣಜಿ ಆಡಿ ಹೊರೆಗಟ್ಟಲೆ ರನ್ಗಳಿಸಿದ ಈತ ಐಪಿಎಲ್ನಲ್ಲೂ ಅತ್ಯಂತ ಯಶಸ್ವಿಯಾದ. ಇವನ ಕುರಿತಾಗಿ ಕೋಚ್ ಜ್ವಾಲಾ ಸಿಂಗ್ರ ಕಾಳಜಿ ಎಷ್ಟಿತ್ತೆಂದರೆ, ಕೋವಿಡ್ ಸಮಯದಲ್ಲಿ ಇವನನ್ನು ತನ್ನೂರಾದ ಗೋರಖಪುರಕ್ಕೆ ಕರೆದೊಯ್ದು ಅಲ್ಲಿನ ದೊಡ್ಡ ಮೈದಾನಗಳಲ್ಲಿ ಸಿಕ್ಸರ್ ಹೊಡೆಯುವ ಅಭ್ಯಾಸ ಮಾಡಿಸಿದರು. ಇದರಿಂದ ಈತ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ 12 ಸಿಕ್ಸರ್ ಸಿಡಿಸಿ ವಸೀಂ ಅಕ್ರಮ್ರವರ ಬಹಳ ಹಿಂದಿನ ವಿಶ್ವ ದಾಖಲೆ ಸರಿಗಟ್ಟಿದ. ಭಾರತ ತಂಡದ ಓಪನರ್ ಆಗಿ ಇಂಗ್ಲೆಂಡ್ ವಿರುದ್ಧ ಸತತ 2 ಟೆಸ್ಟ್ಗಳಲ್ಲಿ ದ್ವಿಶತಕದ ಸಾಧನೆ ಮಾಡಿ ಈ ದಾಖಲೆ ಮಾಡಿರುವ ಬ್ರಾಡ್ಮನ್, ವಿನೋದ್ ಕಾಂಬ್ಳಿ ಅವರಂಥ ಸರ್ವಶ್ರೇಷ್ಠ ಆಟಗಾರರ ಪಟ್ಟಿ ಸೇರಿದ. ಇದು ಭಾರತೀಯ ಕ್ರಿಕೆಟ್ನ ಹೊಸ ಸೆನ್ಸೇಷನ್. ಬರೀ 22 ವಯಸ್ಸಿನ ಯಶಸ್ವಿ ಜೈಸ್ವಾಲ್ನ ಯಶಸ್ಸಿನ ಕಥೆ ಇದು. ಪರಿಸ್ಥಿತಿ ಹೇಗೇ ಇರಲಿ, ಮಾಡಲೇಬೇಕೆಂಬ ಛಲ ನಮ್ಮಲ್ಲಿದ್ದರೆ, ಸಾಧನೆಯ ಕನಸು ಕಣ್ಣಲ್ಲಿದ್ದರೆ ಅದನ್ನು ಖಂಡಿತ ಸಾಕಾರ ಮಾಡಿಕೊಳ್ಳಬಹುದು ಎನ್ನುವುದಕ್ಕೆ ಇದೊಂದು ವಿಶಿಷ್ಟ ಉದಾಹರಣೆ. ಅಂದಹಾಗೆ ಯಶಸ್ಸಿನ ಶಿಖರ ಏರಿರುವ ಯಶಸ್ವಿ ಜೈಸ್ವಾಲ್ ಈ ಯಶಸ್ಸಿನ ನಿರ್ವಹಣೆ ಹೇಗೆ ಮಾಡುತ್ತಾನೆ ಎಂಬುದನ್ನು ಸಹ ಕಾದು ನೋಡಬೇಕು.
ಇದೇ ರೀತಿ ಅದ್ಭುತ ಪ್ರತಿಭೆ ಹೊಂದಿದ್ದು ಇವನಂತೆಯೇ ಎಡಗೈ ಬ್ಯಾಟರ್ ಆಗಿ ಸತತ 2 ಟೆಸ್ಟ್ ದ್ವಿಶತಕ ಗಳಿಸಿದ್ದ ವಿನೋದ್ ಕಾಂಬ್ಳಿ ಹಾಗೂ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಬಾಲ್ಯದಿಂದಲೂ ಆಪ್ತಮಿತ್ರರು. ಇಬ್ಬರೂ ಜೊತೆಯಾಗಿ ಹೈಸ್ಕೂಲ್ನಲ್ಲಿದ್ದಾಗಲೇ ವಿಶ್ವದಾಖಲೆ ಸ್ಥಾಪಿಸಿದ್ದರು. ಜೊತೆ ಜೊತೆಯಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟಿಗೂ ಪದಾರ್ಪಣೆ ಮಾಡಿದ್ದರು. ಹಾಗೆ ನೋಡಿದರೆ ಕಾಂಬ್ಳಿ ಸಚಿನ್ಗಿಂತಲೂ ಹೆಚ್ಚು ಪ್ರತಿಭಾನ್ವಿತ. ಆದರೆ ಆತನಲ್ಲಿ ಶಿಸ್ತಿನ ಕೊರತೆ ಇತ್ತು. ಯಶಸ್ಸು ಸಿಕ್ಕೊಡನೆ ಅಭ್ಯಾಸ ಕಡಿಮೆಯಾಯಿತು, ಮೋಜು ಮಸ್ತಿ ಜಾಸ್ತಿಯಾಯಿತು. ಆದರೆ ತೆಂಡೂಲ್ಕರ್ ಎಷ್ಟೇ ಯಶಸ್ಸು ಲಭಿಸಿದರೂ ನಿರಂತರವಾಗಿ ಶಿಸ್ತಿನಿಂದ ಅಭ್ಯಾಸ ಮಾಡುತ್ತಲೇ ಇದ್ದರು. ಹೀಗಾಗಿ ಸಚಿನ್ ಶತಕಗಳ ಶತಕ ಬಾರಿಸಿದರೆ ಕಾಂಬ್ಳಿ ಕ್ರಿಕೆಟ್ ಜೀವನ ಕೆಲವೇ ವರ್ಷಗಳಲ್ಲಿ ಮುಕ್ತಾಯಗೊಂಡಿತು. ಈ ಎರಡು ವಿಚಾರಗಳನ್ನು ಜೋಡಿಸಿ ನೋಡಿದಾಗ ಒಂದು ಬಹುಮುಖ್ಯ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮಲ್ಲಿ ಸಾಧಿಸಬೇಕೆಂಬ ಛಲವಿದ್ದರೆ ಎಂತಹ ಪ್ರತಿಕೂಲ ಪರಿಸ್ಥಿತಿಯನ್ನು ನೀವು ಮೀರಿ ನಿಂತು ಯಶಸ್ಸು ಗಳಿಸಬಹುದು ಹಾಗೂ ಗಳಿಸಿದ ಯಶಸ್ಸನ್ನು ಅತ್ಯಂತ ಶಿಸ್ತಿನಿಂದ ನಿರ್ವಹಣೆ ಮಾಡಿದಾಗ ಮಾತ್ರ ನೀವು ಸರ್ವಶ್ರೇಷ್ಠರಾಗಲು ಸಾಧ್ಯ.